ಸರ್, ಇವು ಏನದ ಸರ್? ಇವು ಏನದವ್ರು? ಏನದವ್ರು? ಏನದವ್ರು?
ಎದಕ್ಕ?
ಏನದಾವೇನ್ರಿ ಇವು? ಒಂದ್ ನಿಮಿಷ ಹೇಳ್ರಿ ನನ್ಗೆ, ಏನದ ಹೇಳ್ರಿ.
ಏನ್ ಕಾಣ್ತಾವ ನಿಮಗೆ?
ಹಾ, ಕ್ವಶನ್ ಪೇಪರ್. ಟೈಮ್ ಎಷ್ಟು ಐತ್ರಿ ಸರ್? ಒಂದ್ ನಿಮಿಷ ಹೇಳ್ರಿ, ಟೈಮ್ ಎಷ್ಟು ಐತ್ರಿ ಸರ? ಟೈಮ್ ಎಷ್ಟು ಐತ್ರಿ ಈಗ? ಏ, ಇವೇನದಾವ್ರಿ? ಕ್ವಶನ್ ಪೇಪರ್ ಅದಾವಿಲ್ರಿ? ಎಲ್ಲಿಂದ ತಗೊಂಬಂದ್ರಿ? ಯಾವ ಸರ್ ಕೊಟ್ರಿ ಸರ್? ಯಾವ ಸರ್ ಕೊಟ್ರಿ? ಯಾವ ಸರ್ ಕೊಟ್ರಿ ಹೇಳ್ರಿ.
ಸರ್ ಕೊಟ್ರಿ.
ಯಾವ ಸರ್ ರೀ ಹೇಳ್ರಿ.
ಚೀಫ್ ಕೊಟ್ರಿ.
ಚೀಫ್ ನಿಮ್ ಕೈ ಕ್ವಶನ್ ಪೇಪರ್ ಈ ಟೈಮ್ ಕೊಟ್ರ. ಟೈಮ್ ಎಷ್ಟಾಯ್ತು ನೋಡ್ರಿ.
ಈಗ 10:45.
ಒಂದ್ ನಿಮಿಷ ಕೊಡ್ರಿ. ಟೈಮ್ 10:45. ಇವಾಗ ನಿಮ್ಗೆ ಕ್ವಶನ್ ಪೇಪರ್ ಹೊರಗಿಂದ ತಗೊಂಬಂದ್ ಕೊಟ್ಟಾರ. ಎಲ್ಲಿಂದ ತಗೊಂಬಂದ್ ಕೊಟ್ರಿ?
ಒಳಗಡೆ ಇದ್ದು ಈಗ ಕೊಟ್ಟಿದ್ದಾರೆ.
ಅಂದ್ರೆ ಅವಾಗ ಕ್ವಶನ್ ಎಕ್ಸಾಮ್ ಟೈಮ್ನಾಗ ಕೊಟ್ಟಿಲ್ಲ ನಿಮಗೆ?
ಸರ್, ನಿಮ್ ಚೀಫ್ ಸ್ಕ್ವಾಡ್ ಕೇಳಿ ದಯವಿಟ್ಟು.
ಅಲ್ಲಲ್ರಿ, ನೀವು ಅಲ್ರಿ.
ಅಲ್ಲ, ಈಗ ಜಸ್ಟ್ ಈಗ ಕೊಟ್ಟಿದ್ದಾರೆ.
ಮೆಂಬರ್ ಆಫ್ ಪಾರ್ಟ್ ಅಲ್ರಿ ನೀವು.
ಮೊದಲು ಒಂದು ಬಂಡಲ್ ಕೊಟ್ಟಿದ್ರು, ಮಿಸ್ಟೇಕ್ ಆಗಿತ್ತು. ಈಗ ಒಂದು ಬಂಡಲ್ ಕೊಟ್ಟಿದ್ದಾರೆ.
ಮಿಸ್ಟೇಕ್ ಏನಾಗಿತ್ತು ಹೇಳ್ರಿ? ಅದು 12 ಪೇಪರ್ ಅಷ್ಟೇ ಬಂದಿದ್ರು.
ಬಂದಿದ್ದು.
ಹಾ, ಮತ್ತೆ ಅವ್ರಿಗೆ ಜವಾಬ್ದಾರಿ ಇಲ್ಲನ್ರಿ?
ಈಗ ಕೊಟ್ಟಿದ್ದಾರೆ.
ಹಾ.
ಎಷ್ಟು 12 ಮಂದಿ ಫಸ್ಟ್ ನಡೆಸ್ಬೇಕು, ಆಮೇಲೆ 12 ಮಂದಿ ನಡೆಸ್ಬೇಕು ಅಂತ ಕೊಟ್ಟಿದ್ರನ್ರಿ ಅವರು? ಹೆಂಗ್ರಿ ಸರ್?
ಸರ್, ಇವಾಗ ನೀವು ಹಾ, ಬರ್ರಿ ಈ ಕಡೆ ಹೊರ ಬರ್ರಿ ನೀವು. ಇಲ್ಲ ಇಲ್ಲ, ನೀವು ಹೊರಗೆ ಬರ್ರಿ, ಹೊರಗೆ ಬರ್ರಿ, ಹೊರಗೆ ಬರ್ರಿ.
ನಾವೆಲ್ಲ 200 ಕಿಲೋಮೀಟರ್ ಬಂದು
ಸರ್, ಕ್ವಶನ್ ಪೇಪರ್ ನಿಮಗೆ ಇವಾಗ ಯಾರು ಕೊಟ್ರಿ? ಇವಾಗ ಕ್ವಶನ್ ಪೇಪರ್ ಯಾರು ಕೊಟ್ರಿ? ಚೀಫ್ ಕೊಟ್ರ. ಅಂದ್ರೆ ಟೈಮ್ ಎಷ್ಟಾಗೈತಿ? 11:10, 15 ನಿಮಿಷ ಕಡಿಮೆ ಐತ್ರಿ. ಅಂದ್ರೆ ಮೊದಲು ನಿಮ್ ಕೈ ಕೊಟ್ಟಿಲ್ಲ ಇವರು?
ಮೊದಲು ಒಂದೊಂದು ಕೊಟ್ಟಿದ್ರು.
ಮೊದಲು ಒಂದೊಂದು ಕೊಟ್ಟಾರಲ್ರಿ. ಅಂದ್ರೆ ಪ್ರಾಬ್ಲಮ್ ಅವ್ರ ಕಡೆ ಐತಲ್ರಿ.
ಹಾ, ಅದೇ ಏನ್
ಹೇಳ್ರಿ, ಅದನ್ನ ಬಾಯ್ ಬಿಟ್ಟು ಹೇಳ್ರಿ.
12 ಕೊಟ್ಟಾರ.
ಹಾ, ಮೊದ್ಲು 12 12 ಕೊಟ್ಟಾರ್ರಿ. ಇವಾಗ 10:45 ಆದ್ಮ್ಯಾಗ ನಿಮಗೆ ಇನ್ನೊಂದ್ ಸೆಕೆಂಡ್ ಪೇಪರ್ ಇವಾಗ ತಂದು ಕೊಟ್ಟಾರ. ಇನ್ನ ಸೀಲ್ ಓಪನ್ ಆಗಿಲ್ಲ. ಹಾ, ಆಗಲೇ ಸೀಲ್ ಓಪನ್ ಮಾಡಿ ಮತ್ತೆ ವಾಪಸ್ ತಗೊಂಡೋಗ್ರಿ. ಹಾ, ತಗೊಂಡೋಗ್ಯಾರಲ್ರಿ? ಹೇಳ್ರಿ ಸರ್, ಬಾಯ್ ಬಿಟ್ಟು.
ನಾವು ಕೊಟ್ಟು ಬಂದ್ವಿ.
ಸರ್, ಕ್ವಶನ್ ಪೇಪರ್ ಇವು ಯಾರು ಕೊಟ್ರು ಸರ್ ನಿಮ್ಗೆ ಇವಾಗ ಅವರು? ಏ, ತಡ್ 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 ಸರ್, ಕ್ವಶನ್ ಪೇಪರ್ ಹೇಳ್ರಿ ನೀವು ಕುಲ್ಲ ಹೇಳ್ರಿ.
ಇಲ್ಲಿದ್ರೆ ಆಫೀಸ್ನಾಗ ಕೊಟ್ಟಿದ್ದಾರೆ.
ಹಾ ರೀ, ಟೈಮ್ 10:45ಕ್ಕೆ ನಿಮ್ ಕೈ ಕೊಟ್ಟಾರ ಅವ್ರು.
45 ಬೆಳಿಗ್ಗೆ ಇಲ್ಲ.
ಸರ್, ಬೆಳಿಗ್ಗೆ ಒಂದ್ ಸೆಟ್ ಕೊಟ್ಟಾರ್ರಿ. ಹಾ, ಇವಾಗ ಇನ್ನೊಂದ್ ಸೆಟ್ ಕೊಟ್ಟಾರಲ್ರಿ. ಇವಾಗ ಸದ್ಯ ಟೈಮ್ 10:45ಕ್ಕೆ ಒಂದ್ ಕ್ವಶನ್, ಒಂದು ಎಕ್ಸ್ಟ್ರಾ ಇವಾಗ ಏನ್ ಮಿಸ್ ಆಗಿತ್ತಲ್ಲ ಕ್ವಶನ್ ಪೇಪರ್ ಇವಾಗ ಕೊಟ್ಟಾರ ಅವ್ರು.
ಸರ್, ಅದು ಯಾವ ಆಫೀಸ್ನಾಗ ಕೇಳಿದೆ.
ನೀವು ತಗೊಂಬಂದಿರಲ್ಲ ಸರ್. ಏ, ತಡ್, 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 ತಡ್. ಏ, ಅಣ್ಣ, ಅಣ್ಣ, ಒಂದ್ ನಿಮಿಷ, ಏ, ಅಣ್ಣ, ಒಂದ್ ನಿಮಿಷ, ಒಂದ್ ನಿಮಿಷ. ಇವಾಗ ನಿಮಗ ಈ ಟೈಮಿಗೆ ಈಗ ಸದ್ಯಕ್ಕೆ ಕೊಟ್ಟಾರಲ್ರಿ ಕ್ವಶನ್ ಪೇಪರ್ ತಗೊಂಡೋಗಂತಂದು ಜಸ್ಟ್.
ಜಸ್ಟ್ ನಾನೇ ಇವಾಗ ಅಲ್ಲ.
ತಡಿ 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 ಬರ್ತೇವೆ. ಹಾ.
ಬೆಳಗ್ಗೆ ಫಸ್ಟ್ ಬಂದಾಗ ಒಂದು ಕೊಟ್ಟಿದ್ದು.
ಹಾ.
ಹೌದಾ? ಅದಕ್ಕೋಸ್ಕರ ಇವಾಗ ಇನ್ನೊಂದು ಕೊಟ್ಟಿದ್ದು.
ಹಾ.
ಬಟ್ ಓಪನ್ ಮಾಡಿಲ್ಲ.
ಓಪನ್ ಮಾಡಿದ್ದಿಲ್ರಿ, ಅದು ಕೊಡೋದು ಇವಾಗ ಕೊಟ್ಟಾರಲ್ರಿ. ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಓಪನ್ ಆಗಿತ್ತು ಆಲ್ರೆಡಿ.
ಬೆಳಗ್ಗೆ ಇಲ್ಲ ಇಲ್ಲ ಇಲ್ಲ.
ಅಲ್ಲ ಸರ್, ಬೆಳಿಗ್ಗೆ ಕೊಟ್ಟಿದ್ದ ಕ್ವಶನ್ ಪೇಪರ್ ಹರಿದು 12 ಮಂದಿ ಕೊಟ್ಟಿರಿಲ್ರಿ?
ಕೊಟ್ಟಿಲ್ಲ, ಕೊಟ್ಟಿಲ್ಲ.
ನಮ್ ಕಡೆ ಕೊಟ್ಟಾರ.
ಸರ್, ನನ್ನ ಇದೇ ರೂಮ್ ಸ್ಟೂಡೆಂಟ್ ಕೊಟ್ಟಿರಿ ಕೊಟ್ಟಿರಿ ಅಂತ ಹೇಳ್ಕೊಂಡು
ನಾನ್ ನಮ್ಮ ರೂಮ್ ಕೊಟ್ಟ.
ಓಪನ್ ಮಾಡಿ ಇಟ್ಟಿಲ್ರಿ ಸರ್.
ನೀವು ಸುಳ್ಳು ಹೇಳ್ಬೇಡ.
ಸುಳ್ಳು ಹೇಳ್ಬೇಡ, ಓಪನ್ ಮಾಡಿ ಇಟ್ಟಿಲ್ಲ.
ಓಪನ್ ಮಾಡಿದ್ವಿ.
ಮತ್ತೆ ಹೇಳ್ರಿ ಮತ್ತೆ.
ಯಾವ ಸ್ಟೂಡೆಂಟ್ ಕೊಟ್ಟಿಲ್ಲ.
ಸರ್, ನಮ್ ಕಡೆ ಕೊಟ್ಟು ಸೀಲ್ ಓಪನ್ ಮಾಡ್ಯಾರ ನಮ್ ಕಡೆ.
ಪ್ಯಾಕ್ ಹೆಂಗೈತೆ ಸರ್ ಮತ್ತೆ ಓಪನ್ ಮಾಡಿದ್ರೆ?
ಅದೇನೋ ಅದಕ್ಕೆ.
ಅಲ್ಲ, ಪ್ಯಾಕ್ ಹೆಂಗೈತೆ ಸರ್ ಓಪನ್ ಮಾಡಿ? ಸರಿ ಸರ್, ಹೇಳ್ರಿ.